ಕಲಬುರಗಿ ಹೊರವಲಯದ ಸೆಂಟ್ರಲ್ ಜೈಲ್ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಾಗ್ತಿರ್ತದೆ. ಇತ್ತೀಚೆಗೆ ಕೇಂದ್ರ ಕಾರಾಗೃಹ ಅಧೀಕ್ಷಕಿ ಅನಿತಾ ಅವರ ಕಾರನ್ನು ಸ್ಫೋಟಿಸುವುದಾಗಿ ಬೆದರಿಕೆ ಹಾಕಿದ ಪ್ರಕರಣ ರಾಜ್ಯಾದ್ಯಂತ ಸದ್ದು ಮಾಡಿತ್ತು. ಇದೀಗ ಜೈಲಿನೊಳಗೆ ಕೈದಿಗಳು ರಾಜಾರೋಷವಾಗಿ ಎಣ್ಣೆ ಪಾರ್ಟಿ ಮಾಡಿರುವ ವಿಡಿಯೋ ವೈರಲ್ ಆಗಿದೆ. ಮೊಬೈಲ್, ಮದ್ಯ, ಸಿಗರೆಟ್, ಬೀಡಿ, ಗುಟ್ಕಾ, ತಂಬಾಕು ಮುಂತಾದ ನಿಷೇಧಿತ ವಸ್ತುಗಳು ಜೈಲಿನ ಕೈದಿಗಳ ಕೈಗಳಿಗೆ ಸಲೀಸಾಗಿ ಸಿಗುತ್ತಿದ್ದು, ಬಿಂದಾಸಾಗಿ ಕಂಬಿ ಹಿಂದಿನ ಕೈದಿಗಳು ಯಾರಿಗೂ don't care ಎಂಬಂತಹ ವಾತಾವರಣ ನಿರ್ಮಾಣವಾದಂತಿದೆ. ಕೈದಿಗಳು ರಾಜಾರೋಷವಾಗಿ ಬೆಲೆ ಬಾಳುವ ಸ್ಮಾರ್ಟ್ಫೋನ್ ಬಳಸಿಕೊಂಡು ಹೊರಗಿನ ವ್ಯವಹಾರ ದಂಧೆಗಳನ್ನು ಜೈಲಿನಲ್ಲೇ ಕುಳಿತು ನಡೆಸುತ್ತಿದ್ದಾರಂತೆ. ಇನ್ನು ಜೈಲಿನ ಅಧೀಕ್ಷಕಿ ಡಾಕ್ಟರ್ ಅನಿತಾ ಹಣದ ಬೇಡಿಕೆ ಇಟ್ಟಿದ್ದಾರೆ ಎಂದು ಕೈದಿಗಳೇ ಆರೋಪ ಮಾಡಿದ್ದರು. ಇನ್ನೊಂದೆಡೆ ಅನಿತಾ ಅವರು ಈ ಜೈಲಿನ ಅಧೀಕ್ಷಕಿಯಾಗಿ ಇಲ್ಲಿಗೆ ಬಂದ ನಂತರದಲ್ಲಿ ಕೈದಿಗಳ ರಾಜ್ಯಾತಿಥ್ಯಕ್ಕೆ ಬ್ರೇಕ್ ಹಾಕಿದ್ದಾರೆ ಎಂಬ ಒಳ್ಳೆಯ ಅಭಿಪ್ರಾಯಗಳು ಇವೆ.
ಹೋಗಿ ಅನಿತಾ ಮೇಡಮಿಗೆ ಕೊಟ್ಬಿಡು, ಏನಿದೆ ಫ್ರೀ ಬಿಡಬೇಕು, ಇಲ್ಲ ಅಂದರೆ ಸುಮ್ಮನೆ ಸರಿಯಾಗಲ್ಲ ನೋಡಿ ಮೇಡಮ್ ಅಂತ ಹೇಳ್ಬಿಡು.
ಹ್ಞೂ. ಹಾಂ, ಆಯ್ತು ಆಯ್ತು.
ಸುರೇಶ್ ಏನು ಹೇಳ್ದ
ಸುರೇಶ್ ಹತ್ರ ಹೋಗಿಲ್ಲ ನಾನು, ಮೇಡಮ್ ಕರೆಸಿದ್ರು, ಅನಿತಾ ಮೇಡಮ್.
ಮತ್ತೆ? ಡೈರೆಕ್ಟ್ ಅವರೇ ಕರೆದ್ರಾ?
ಹಾಂ ಹಾಂ.
ಏನಂದರು?
ಗೊತ್ತಿದೆ ಎಲ್ಲ ನಡೆಸ್ತಾ ಇರೋದು ನೀವು, ನಮಗೆಲ್ಲ ನೋಡಿ ನಾವು ದೊಡ್ಡವರಿದ್ದೀವಿ ಅಂದರು.
ಹಾಂ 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 ಅಲ್ಲ ಮರ್ಯಾ, ಕೊಡೋಣ, ಸುರೇಶಿಗೂ ಕೊಡ್ತಾ ಇದೀವಲ್ಲ, ಡೈಲಿ ಮಾಮೂಲಿ ಕೊಡ್ತಾ ಇದ್ದೀವಿ, ತಿಂಗಳಿಗೆ ಏನಿದೆ ಅವನಿಗೆ.
ಅದೇ ದೊಡ್ಡ ದೊಡ್ಡವರಿದ್ದಾರಲ್ಲ ಅಂತ ಇದ್ದಾರೆ ಅವರು.
ಸುರೇಶ್ ಏನು ಹೇಳ್ದ? ಸುರೇಶ್ ಏನಾರ ಹೇಳ್ದ?
ಇಲ್ಲ ಇಲ್ಲ,
ಸುರೇಶಿಗೆ ಕೇಳಬೇಕಿತ್ತು, ಏನು ಕೊಡಬೇಕಪ್ಪ ಮೇಡಮಿಗೆ, ನೀನೇ ಮಾತಾಡು, ಅಷ್ಟೇ ಅಂದರೆ ಆಗಲ್ಲ, ಒಂದೊಂದು ಲಕ್ಷ ಅಂದರೆ ಎಲ್ಲಾಗತ್ತೆ, ಏನಂತ ಒಂದು ಹೆಚ್ಚು ಕಮ್ಮಿ ಮಾಡು, ನಿನಗೂ ಏನಿದೆ ಕೊಡ್ತೀವಂತ ಇದು ಹತ್ತು ಜಾಸ್ತಿ ಮಾಡಿ ಅಂತ ಸುರೇಶಿಗೆ ಹೇಳಬೇಕಿತ್ತು.
ಅದೇ ಸುರೇಶಿಗೆ ನಾನು ಮಾತಾಡಿಲ್ಲ, ಮೇಡಮಿಗೆ ಮಾತಾಡಿದ್ದೀನಿ ಡೈರೆಕ್ಟ್ ಮೇಡಮ್ಗೆ.
ಹಾಂ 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 ಹೌದಾ?
ಹಾಂ. ಹ್ಞೂ.
ಹಾಂ. ಏ ಇವಾಗ ಡಿ ಐ ಜಿ ಎಲ್ಲ ಬರ್ತಾರೆ, ಮತ್ತು ರೈಡ್ ಮೇಲೆ ರೈಡ್ ಆಗ್ತಿದೆ, ಹೆಂಗೆ ನಾವು ಫೋನ್ಗಳು ಹೆಂಗೆ ಯೂಸ್ ಮಾಡಬೇಕು ಅಂತ ಕೇಳಬೇಕಿತ್ತು.
ಅದು ಅನಿತಾ ಮೇಡಮ್ ನೋಡ್ಕೊತೀನಿ ಅಂದ್ಯಾರೆ, ಅದೆಲ್ಲ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ ನೀವು, ನಾನು ಇದ್ದೀನಿ, ನಾನೆಲ್ಲ ಮೇಂಟೈನ್ ಮಾಡ್ಕೊತೀನಿ ಅಂದ್ಯಾರು.
ಹಾಂ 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 ಹೌದಾ?
ಆಮೇಲೆ ಇವನು ಶ್ರೀಕಾಂತು ಕೇಳ್ದ, ಏನು ಎಲ್ಲರಿಗೂ ಭೇಟಿ ಆಗ್ತೀರಾ, ನನಗೆ ಭೇಟಿ ಆಗಲ್ಲ.
ಹಾಂ ಹಾಂ.
ಹಾಂ
ಏನಿಲ್ಲ, ಅವನು ಇವನು ಬರ್ತಾನೆ, ಅದು ಫೋನ್ಪೇ ಬ ದುಡ್ಡು ಅವ್ನು ಹಾಕ್ತಾನೆ ಇವಾಗ ಒಂದು ಹತ್ತು ನಿಮಿಷದಲ್ಲಿ.
ಹಾಂ.
ಆ ಶ್ ಅವನಿಗೆ ಕೊಟ್ಬಿಡು, ಅವನು ಹತ್ರ ಒಂದು ಸಾವಿರ ರೂಪಾಯಿ ಇಸ್ಕೊಂಡು ಅವ್ನಿಗೆ ಕೊಟ್ಬಿಡು, ಪಾಪ ಎಲ್ಲರಿಗೆ ಕೊಡ್ತೀವಲ್ಲ ಪಾಪ.
ಏನು ಮಾಡೋಣ ಈಗ?
ಏನಿಲ್ಲ, ಇವಾಗ ಮೇಡಮಿಗೆ ಏನು ಮಾಡು ಗೊತ್ತಾ, ಸುಮ್ಮನೆ ಹೋಗಿ ಇವಾಗ ಇದು ಸ ಮೇಡಮ್ ಮೂವತ್ತೈತೆ ಇದು, ಮೂವತ್ತೈತೆ, ಮೂವತ್ತು ತೊಗೊಂಡು ಇಟ್ಕೊಳ್ಳಿ ನೀವು, ನಾನೇನಿದೆ ಆಮೇಲೆ ಬಂದು ಇಸ್ಕೊ ಇಸ್ಕೊಡ್ತೀನಿ ಅಂತ ಹೇಳು.
ಹ್ಞೂ. ಹಾಂ
ಇದು ಮೂವತ್ತೈತೆ ಇದು, ಹೋಗಿ ಮೇಡಮಿಗೆ ಕೊಟ್ಬಿಡು ಹೋಗು.
ಹಾಂ. ಆಯಿತು.
ಹಾಂ, ಹೋಗಿ ಅನಿತಾ ಮೇಡಮಿಗೆ ಕೊಟ್ಬಿಡು, ಏನಿದೆ ಫ್ರೀ ಬಿಡಬೇಕು, ಇಲ್ಲ ಅಂದರೆ ಸುಮ್ಮನೆ ಸರಿಯಾಗಲ್ಲ ನೋಡಿ ಮೇಡಮ್ ಅಂತ ಹೇಳ್ಬಿಡು.
ಹ್ಞೂ. ಹಾಂ. ಆಯ್ತು ಆಯ್ತು.